ಒಸಿ ಕುಡಿಲಾ?
ಸರ್ಕಳ ವಸಿ ಬಾಮೈದನ್ ಕೊಟ್ಟು ಮಾತಾಡ್ಬೇಕು. ಸರ್ಕೋ.
ಓ, ಇವನ್ ಬೇರೆ ಬಂದಲ್ಲಪ್ಪ, ಹಿಂಸೆ ಕೊಡ್ತಾನೆ.
ಬಾಮೈದ, ಲೋ ಬಾಮೈದ, ನನ್ನ ಕೈಲೇ ಫೀಲಿಂಗ್ ತಡ್ಕೊಳಕ್ ಆಯ್ತಾ ಇಲ್ಲ. ನೀನ್ ಹೆಂಗ್ಲ ತಡ್ಕೊಂಡೆ, ಹೆಂಗ್ಲ ತಡ್ಕೊಂಡೆ? ಎದೆ ವಸಿ ಗಟ್ಟಿ ಮಾಡ್ಕೊಳ್ಳ, ಗಟ್ಟಿ ಮಾಡ್ಕೋ. ನನ್ಗೋಸಿ ಬಿಡ್ಲ, ಬ್ಯಾಡ ಬಿಡು, ಇದನ್ನೇ ತಗೋತೀನಿ.
ಸಾಕು ಸಾಕು ಸಾಕು, ನಮಗೆ ಏಟ್ಕೋಕಿಲ್ಲ.
ಬಾಮೈದ, ಬಾಮೈದ,
ಪೊಲೀಸ್ ಕಳ್ಸ್ಕೊತಾನ.
ಬಾಮೈದ, ನಾನ್ ನಿನ್ನ ಹತ್ರ ಜಮೀನ್ ಕೇಳಲ್ಲ. ನನಗ್ ಗೊತ್ತು ನಿನಗೆ ನನ್ ಕಂಡ್ರೆ ಎಷ್ಟು ಪ್ರೀತಿ ಇದೆ ಅಂತ ನನಗ್ ಗೊತ್ತು. ನಾನು ಕೇಳಲ್ಲ ಅಂದ್ರೆ 4 ಎಕರೆ ಅಲ್ಲ 5 ಎಕರೆ ಕೊಡ್ತೀಯ. ನನಗ್ ಗೊತ್ತು ಕಣ, ನನಗ್ ಗೊತ್ತು. ನಾನ್ ಮಾತ್ರ ನಿನ್ ಜಮೀನ್ ಕೇಳಲ್ಲ, ಆದ್ರೂ ನೀನ್ ನನ್ಗೆ 5 ಎಕರೆ ಕೊಟ್ಟೆ ಕೊಡ್ತೀಯ, ನನಗ್ ಗೊತ್ತು.
ಐದಾ? 4 ಎಕರೆ ಹೋಗಿ 5 ಎಕರೆ ಆಗೋಯ್ತಾ ಇವಾಗ? ಅಯ್ಯೋ ಲೇ, ಏ ಇಡು.
ಬಾಮೈದ,
ಏನ್ಲ ಇವ ಇಷ್ಟೊಂದು ಡೌ ಮಾಡ್ತಾವನೆ?
ಬಾಮೈದ, ನಿಮ್ಮ ಅಕ್ಕ ಕಾಯ್ತಾ ಇರ್ತಾಳೆ, ನನ್ ಬಿಟ್ಟು ಒಂದು ಅರಕ್ಷಣ ಇರಲ್ಲ ಕಣ.
ಹೌದೌದು. ಹ್ಞೂ ಹ್ಞೂ ಆಯ್ತು, ಹೋಗು ಹೋಗು, ಇಲ್ಲೇ ಹೋಗ್ಬಿಟ್ಟೆ, ಹೋಗು ಹೋಗು.
ಬರನೇನಪ್ಪ, ಇದ್ ಬೇಕೇನಪ್ಪ ನಿನ್ಗೆ?
ಹೇ ಬೇಕು ಹೋಗ್ತೀನ.
ಆಯ್ತು, ಬರೇನಪ್ಪ ಬಾಮೈದ. ಬಾಮೈದ, ನಿಧಾನಕ್ಕೆ ತಗೊಳ್ರಪ್ಪ, ಕಳಿಸಿದೋಗ್ಬಿಟ್ಟತ್ತು.
ಎಲ್ಲೋ ಗೆಜ್ಜೆನಾದ ಯಾರು ಯಾರಿರ್ಬೋದು? ಅಯ್ಯೋ, ಇವನಿನ್ನ ಇದ್ದೇವನ. ಓ, ಯಾವುದೋ ಗೆಜ್ಜೆನಾದ ಕೇಳ್ತಾ ಇದೆ. ಓ, ನಿದ್ದೆ ಬರ್ತಾ ಇಲ್ವೇ? ಗೆಜ್ಜೆ ಸೌಂಡು. ಇವಳು ಬೇರೆ ಗೆಜ್ಜೆ ಸೌಂಡ್ ಮಾಡಿ ಹೋಗ್ತಾವಳೆ. ಇವನೇನು ಎಲ್ಲಿರುವೆ?
ಸೋಬಾನ ಸೋಬಾನ ಸೋಬಾನವೇ ಸೋಬಾನ ಸೋಯೋ. ಫಸ್ಟ್ ಟೈಮ್ ಫಸ್ಟ್ ನೈಟ್ ಮಾಡ್ಕೋತಿದ್ದೀರಿ, ಹೆಂಗಿರುತ್ತೋ.
ಅಯ್ಯಯ್ಯೋ, ಬಂದರು ಬಂದರು.
ರೀ ರೀ, ಹಾಲು. ರೀ ರೀ ರೀ, ನನ್ಗೆ ಕೊಡ್ಲಿಲ್ಲ.
ಅಯ್ಯೋ, ನಿಮ್ಗೂ ಬೇಕಾ? ಅರ್ಜೆಂಟಲ್ಲಿ ಮರೆದ್ಬಿಟ್ಟೆ, ಹೋಗಿ ತಗೊಂಬರ್ಲಾ? ಸಾರಿ.
ಪರವಾಗಿಲ್ಲ, ನೋವಾಯ್ತು. ಹಾ, ಊಟ ಮಾಡಿದ್ರಾ?
ಆಯ್ತು, ನಿಮ್ದಾಯ್ತಾ?
ಆಯ್ತು, ಬನ್ನಿ ಇಲ್ಲಿ. ಬಾಗಲ್ ಮುಚ್ಲಾ?
ನಾಳೆ ಬೆಳಗ್ಗೆ ಹಾಕಿ. ಏ ಹೋಗಾಕ್ರಿ. ಪೋಲಿವಳು ಪೋಲಿವಳು.
ಪೋಲಿ ನಾನಲ್ಲ, ನೀವು
ನೀವು
ನೀವು.
ನೀವು.
ನಿದ್ದೆ ಬರ್ತಿದ್ಯಾ? ಮಲ್ಕೊಳ್ಳಿ.
ಸರಿ, ಗುಡ್ ನೈಟ್.
ಇಷ್ಟು ಬೇಗನಾ?
ಏನು ಮಾಡೋಣ? ಆಟ ಆಡೋಣ?
ಅಳಿಮಯ್ಯ
ಏನು?
ಬಾರೋ, ಒಂಚೂರು ಏನೋ ಹೇಳ್ಕೊಡ್ಬೇಕು ನಿನಗೆ.
ಯಾಕೆ?
ಏ ಅರ್ಜೆಂಟ್ ಏನು ಹೇಳ್ಕೊಡ್ಬೇಕು ಬಾರೋ.
ಏನ ಬರಲ್ಲ ಹೋಗು.
ಏ ಆತರ ಬಿದ್ಬಿಡ್ತೀಯ ಬಾರೋ.
ಏನ್ ಬರಲ್ಲ ಅಂತ ಹೇಳಿಲ್ವಾ?
ಏನೋ ಮಾತಾಡ್ಬೇಕು ಬಾರೋ.
ಏನ ಬರಲ್ಲ?
ಏನೋ ಮಾತಾಡ್ಬೇಕು ಬಾರೋ.
ಏನ್ ಮಾತಾಡ್ಬೇಕು?
ಬಾಯ್ ಹೇಳ್ತೀನಿ
ಸರಿ ಬಂದೇ ಇರು.
ಹೋಗ್ಬಿಡಿ, ಆಗಲ್ಲ.
ಅವನ್ ಕೂಗ್ತಿದ್ದಾನೆ.
ಬಾರೋ.
ಬರಲ್ಲ.
ಬಾರಲೇ.
ಏ ಬರಲ್ಲ ಹೋಗಲೇ.
ಮಲಗೆ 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 ಮಲಗೆ
ಮಲಗೆ ಮಲಗೆ ಮಲಗೆ ಮಲಗೆ, ನೀವು ಮಲಿಕೊಳ್ಳಿ. ಮಲಗೆ ಮಲಗೆ ಮಲಗೆ.
ಮಲಗೆ ಮಲಗೆ. ಅಯ್ಯೋ, ಮಲ್ಕೊಳ್ಳಿ ಅಂತ ನೀವೇ ಮಲ್ಕೊಂಬಿಟ್ರಾ?
ಹಲೋ,
ಲೇ ಅಯ್ಯೋ, ಎಲ್ಲೆಲ್ಲ ಇದೆಯಾ?
ಏನ್ಲ ಹೇಳೋ ಬಿಡಿದೆ, ಇಲ್ಲೇ ತೋಟಕ್ಕೆ ಹೋಗಿದ್ದೋ, ಅಲ್ಲಿಂದ ಬರೋದು ಲೇಟ್ ಆಗ್ಬಿಡ್ತು. ಹೆಣ್ಣವ್ರ ಮನೇಲೆ ಮಲ್ಗ್ಯವನಿ. ನೀನೇನ್ಲ ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ಯಾ?
ಲೇ ಅಯ್ಯೋ, ನಮ್ಮಪ್ಪ ತೀರೋಬಟ್ಟ ಕಣ್ಲ.
ಹಾಂ, ಯಾವಾಗ್ಲಾ?
ಮಧ್ಯಾಹ್ನ ಕಣ್ಲಾ.
ಏನಾಗಿತ್ಲಾ?
ಮಲಗಿತ್ತಾವೆ ಪ್ರಾಣ ಹೊಂಟೋಗ್ಬಿಟ್ಟಿತ್ತು.
ಸರಿ, ನಾನು ಈಗಲೇ ಬರ್ತೀನಿ ಇರು.
ಇಷ್ಟೊತ್ತಲ್ಲಿ ಬೇಡ ಮಗ, ಗಾಡಿ ಬೇರೆ ಸರಿ ಇಲ್ಲ, ಅದು ಒತ್ತಾರನೆ ಬಂದ್ಬಿಡು.
ಯಾಕೋ ನನ್ನ ಮನ್ಸು ತಡೀತಲ್ಲ, ನಾನು ಈಗಲೇ ಬಂದ್ಬಿಡ್ತೀನಿ ಕಲ.
ನನ್ ಮಾತ್ ಕೇಳ, ಒತ್ತಾರನೆ ಬಾ. ನೀನ್ ಬರೋ ತನಕ ಮಣ್ ಮಾಡಕ್ಕಿಲ್ಲ. ನಂಗ್ ಗೊತ್ತು ಕಣ್ಲ, ನೀ ನಮ್ಮಪ್ಪನ ಎಷ್ಟು ಇಷ್ಟಪಡ್ತೀಯ ಅಂತ. ನಿಮ್ಮಪ್ಪ ಬೇರೆ ನಮ್ಮಪ್ಪ ಬೇರೆ ಅಲ್ಲ.
ಬೇರೆ ಬೇರೆ ಅಲ್ಲ, ಬೇರೆನೆ. ನಾವು ಅವತಾರಕ್ಕೆ ಬರ್ತೀನಿ ಮಡ್ಗು.
ಅಲ್ಲ, ನಾನೇನಂದೆ, ಇವನ್ಯಾಕೆ ಇಷ್ಟೊಂದು ಉರ್ಕೊಂಡ? ಅಯ್ಯೋ, ಒತ್ತಾರೆ ಬತ್ತಾರ ಅಂತ ಕಣ್ಲಾ.
ಏನಂತ್ಲಾ?
ಮಾವ, ಮಾವ ಎಲ್ಲೋದ? ವಾ, ನನ್ನ ಮಗ ಈ ಮದುವೆನ ಹಾಳು ಮಾಡ್ಬಿಡ್ತಾನೆ. ಯೋ ಮಾವ, ಯಾವ
ಮಗ, ಇದು ನನ್ನ ಮಗನ ರೂಮ್ ಕಣಪ್ಪ. ಇಲ್ಲೇನ್ ಮಾಡ್ತಾ ಇದ್ದೀಯಾ?
ಏನೋ ಸೌಂಡ್ ಬರ್ತಿತ್ತು, ನೋಡೋಣ ಅಂತ ಬಂದೆ.
ರೂಮ್ ಅಂದಮೇಲೆ ಸೌಂಡ್ ಬಂದೇ ಬರ್ತದಪ್ಪ.
ಅಲ್ಲ, ನಮ್ಮ ಮಾವ ಪಕ್ಕದಲ್ಲಿ ಮಲಗಿದ್ದ, ಅವನ್ನೆಲ್ಲ ಕಾಣಿಸ್ಲಿಲ್ಲ, ಅದಕ್ಕೆ ಏನಾದ್ರು ದಾರಿಗಿರಿ ತಪ್ಪುಟ್ನ ನೋಡೋಣ ಅಂತ ಬಂದೆ.
ತಿರುಗಿ ಹಿಂದಕ್ಕೆ ನೋಡು.
ಅಯ್ಯೋ, ಪಕ್ಕದಲ್ಲೇ ಮಲಗಿದ್ದವನು ಅದು ಯಾವ ಮಯದಾಗ ಎದ್ದು ಬಂದ್ಬಿಟ್ಟು ನನಗೆ ಎಷ್ಟು ಭಯ ಆಯ್ತು. ಎಲ್ಲ ಕಡೆ ಹುಡುಕ್ತಾ ಇದ್ದೀನಿ.
ಅಯ್ಯೋ ನಿನ್ ತಮಾಷೆ. ಹಾಂ,
ಹುಡುಗ ಹೇಳ್ತೀನಿ ಬಿಡಿ. ಹಾ, ಬಾ ಹೋಗೋಣ ಬಾ. ಎಲ್ಲೂ ಹೋಗ್ಬಿಟ್ಟಿದ್ದ ನೀನು?
ಆಯ್ತು ನೋಡಿ, ಕಿತ್ತು ಬಿಸಿನೀರ್ಗೆ ಹಾಕ್ತಾನೆ.
ಅಯ್ಯೋ, ಕಣ್ಣು ಬೇರೆ ಎಳೀತಾ ಇದ್ದಲ್ಲಪ್ಪ. ಹೋದರೆ ಊರವರೆಲ್ಲ ಏನಂದ್ಕತ್ತಾರೋ ಗೊತ್ತಿಲ್ಲ. ಆಗಲೇ ಮಧ್ಯರಾತ್ರಿ ಆಗೈತೆ. ಇನ್ನೂ ಲೇಟಾಗೋದರೆ ರಾತ್ರಿ ಎಲ್ಲ ನನ್ನ ಹೆಂಡತಿ ಆರ್ಕೆಸ್ಟ್ರಾ ಕೇಳಬೇಕಾಗತ್ತೆ. ಅವಳು ಬೊಗಳ ಕೇಳೋಕ್ಕಿಂತ ನೇಣ ಹಾಕೊಳ್ಳೋದೇ ವಾಸಿ. ನೇಣ ಹಾಕೊಂಡ್ರೆ ಈ ಸಾಮಿಯಾನ ನಾಳೆ ನಮ್ಮನೆ ಮುಂದೆ ಹಾಕಿಸ್ಬೇಕಾಗುತ್ತೆ. ಅದಕ್ಕಿಂತ ಅಮ್ಮಿಕೊಂಡು.
ವಾ, ರಾಮೇಗೌಡ್ರ ಎಸ್ಕೇಪು ಆಗಳಪ್ಪ. ಇವ್ರಿಗೂ ನಿದ್ದೆ ಬಂದಿರಬೇಕು. ಏಯ್, ಅಟ್ಲೀಸ್ಟ್ ಕೊನೆಯಲ್ಲಿ 3 ಜನ ಆದರೂ ಉಳ್ಕೊಂಡಿದಾರಲ್ಲ. ಬಾಯ್, ಇವರು ಜೂಟು.